ವಿಜಯನಗರ ಸಾಮ್ರಾಜ್ಯ ಭಾರತದ ದಕ್ಷಿಣ ಭಾಗದಲ್ಲಿ ಕೇವಲ ರಾಜಕೀಯ ಬಲವನ್ನೇ ಸೃಷ್ಟಿಸದೆ, ಅದಕ್ಕೆ ಜ್ಞಾನ, ಸಾಂಸ್ಕೃತಿಕ ಬೌದ್ಧಿಕತೆ, ಕಲಾವಿದಗಳು ಹಾಗೂ ಆಧ್ಯಾತ್ಮಿಕ ಪ್ರಗತಿಯನ್ನು ನೀಡಿದ ಒಂದು ಮಹಾನ್ ಸಾಮ್ರಾಜ್ಯವಾಗಿತ್ತು. ಈ ಸಾಮ್ರಾಜ್ಯವು 14ನೇ ಶತಮಾನದವರೆಗೆ ಪ್ರಾರಂಭವಾಗಿ 17ನೇ ಶತಮಾನದವರೆಗೆ ತನ್ನ ಗರಿಷ್ಠವಾಗಿ ಅಲಂಕರಿತಗೊಮ್ಮಲು ಸಾಧಿಸಿತು. ಸಾಮ್ರಾಜ್ಯದ ಆರಂಭ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯು 1336ರಲ್ಲಿ ಶಿಖರವನ್ನು ತಲುಪಿತು. ಹರಿಹರ ಮತ್ತು ಬಕ್ಕ ಎಂಬ ಇಬ್ಬರು ಯೋಧರು ತಮ್ಮ ದೃಷ್ಟಿಯಿಂದ ವಿದ್ಯಾರಣ್ಯ ಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಈ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಅವರು ಆರಂಭದಲ್ಲಿ ಯಾದವ ಕುದಿಬನ ಪಟ್ಟಣದಲ್ಲಿದ್ದವರು. ನಂತರದ ಸಮಯದಲ್ಲಿ ವಿಜಯನಗರದಲ್ಲಿ ಅವರು ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಈ ಕಾಲದಲ್ಲಿ ದೆಹಲಿ ಸುಲ್ತಾನಿಯ ಆಕ್ರಮಣವು ದಕ್ಷಿಣ ಭಾರತವನ್ನು ತೊಂದರೆಯಾಗಿ ಮಾಡಿದ ಹಿನ್ನೆಲೆಯಲ್ಲಿ ಹರಿಹರ ಮತ್ತು ಬಕ್ಕ ಅವರೊಂದಿಗೆ ಹಲವಾರು ಕಾಲ್ನಿರೀಕ್ಷಣೆಯಾಗಿ ಹೊಸ ಸಾಮ್ರಾಜ್ಯವನ್ನು ನಿರ್ಮಿಸಿದವರು. ವಿಜಯನಗರ ಎಂದರೆ ವಿಜಯದ ನಗರ ಎಂದು ಅರ್ಥ. ಇದರಿಂದಲೇ ಸಾಮ್ರಾಜ್ಯವು ಯಶಸ್ಸಿನ ಪ್ರತೀಕವಾಗಿತ್ತು. ವಿಜಯನಗರ ಸಾಮ್ರಾಜ್ಯದ ಗೋಚಿ ಕ್ರಿಸ್ತ 1509ರಿಂದ 1529ರವರೆಗೆ ಕೃಷ್ಣದೇವರಾಯ ವಿಜಯನಗರ ಸಾಮ್ರಾಜ್ಯವನ್ನು ಗಗನಮಟ್ಟದ ಶಕ್ತಿಯೊಂದಿಗೆ ಆಳಿದವು. ಅವನು ತುಳುವ ವಂಶದ ಮಹಾನ್ ನೈತಿಕ ಮತ್ತು ಯೋಧರ ಪೂರ್ಣ ಪ್ರಮಾಣದಲ್ಲಿ ಭದ್ರಪಟು ರಾಜನಾಗಿದ್ದ. ಅವನು ಸಾಮ್ರಾಜ್ಯವನ್ನು ವಿಸ್ತರಿಸಿದನು ಮತ್ತು ಹೊತ್ತ ಹೊತ್ತ ಆಕ್ರಮಣಗಳಾದ ಬಾಹ್ಮನಿ ಸುಲ್ತಾನಾತ್, ಗಜಪತಿ ರಾಜಾರ್ಹತೆ ಮತ್ತು ಮತ್ತಿತರ ರಾಜ್ಯಗಳನ್ನು ಸೋಲಿಸಿದನು. ಅವನ ಕಾಲದಲ್ಲಿ ಸಂಸ್ಕೃತ, ಕನ್ನಡ ಮತ್ತು ತೆಲುಗು ಭಾಷೆಗಳ ಸಾಹಿತ್ಯ ಪ್ರಚಲಿತಗೊಂಡಿತು. ಅಲ್ಲಾಸನಿ ಪೆಡ್ಡಣ, ತೇನಾಲಿ ರಾಮನ್, ಅದಿವಿ ಬಾಪಯ್ಯ ಇತ್ಯಾದಿ ಮಹಾನ್ ಕವಿ ಮತ್ತು ಸಾಹಿತಿಗಳು ತನ್ನ ಆಡಳಿತದಲ್ಲಿ ಉತ್ತೇಜಿತರಾಗಿದ್ದರು. ಕೃಷ್ಣದೇವರಾಯನ ಕಾಲವು ವಿಜಯನಗರ ಸಾಮ್ರಾಜ್ಯದ ಚಿನ್ನದ ಕಾಲವೇನೆಂದರೆ ತಪ್ಪಲ್ಲ. ವಿಜಯನಗರ ಸಾಮ್ರಾಜ್ಯದಿಂದ ಕಲೆಯ ಪ್ರಭಾವ. ವಿಜಯನಗರ ಸಾಮ್ರಾಜ್ಯವು ಅತ್ಯಂತ ಭದ್ರವಾದ ಶಿಲ್ಪಕಲೆಯ ಮಾದರಿಗಳನ್ನು ರೂಪಿಸಿತು. ಹಂಪಿ ನಗರವು ಅದರ ಸಾಂಸ್ಕೃತಿಕ ಮತ್ತು ಕಲಾತ್ಮಕ ಶಿಖರವನ್ನು ಪ್ರತಿಬಿಂಬಿಸುವ ನಗರವಾಗಿತ್ತು. ವಿರೂಪಾಕ್ಷ ದೇವಸ್ಥಾನ, ವಿಠ್ಠಲ ದೇವಸ್ಥಾನ ಮತ್ತು ಕಲ್ಲಿನ ರಥ ಎಂಬ ಸುಂದರ ದೇವಾಲಯಗಳನ್ನು ನಿರ್ಮಿಸಲಾಯಿತು. ವಿಜಯನಗರದ ನಗರವನ್ನು ಬಹುಮುಖ್ಯವಾಗಿ ಸರಿಯಾದ ಯೋಜನೆಗಳನ್ನು ಅಳವಡಿಸಿದ ತಂತ್ರಜ್ಞರಿಂದ ನಿರ್ಮಿಸಲಾಯಿತು. ಇಲ್ಲಿನ ಬೀದಿಗಳು, ಮಾರುಕಟ್ಟೆಗಳು ಹಾಗೂ ನೀರಿನ ವ್ಯವಸ್ಥೆ ಸಮರ್ಥವಾಗಿದ್ದವು. ವಿಜಯನಗರ ಸಾಮ್ರಾಜ್ಯದ ಬದಲಾಗಿದೆ. 1565ರ ತಳಿಕೋಟ ಯುದ್ಧ ಈ ಸಾಮ್ರಾಜ್ಯದ ಇತಿಹಾಸದಲ್ಲಿ ಘೋರವಾದ ಆಘಾತವನ್ನು ನೀಡಿತು. ದಕ್ಷಿಣದ ನಾಲ್ಕು ಸುಲ್ತಾನಾತ್ಗಳು ಬಿಜಾಪುರ್, ಗೋಲ್ಕೊಂಡ, ಅಹಮದನಗರ ಮತ್ತು ಬೇರಾರ್ ವಿಜಯನಗರವನ್ನು ಎದ್ದು ಸೋಲಿಸಿದರು. ಈ ಜಯದೊಂದಿಗೆ ವಿಜಯನಗರ ಹಂಪಿಯನ್ನು ದಾಂಧಲೆಗೊಳಿಸಿದ ಸುಲ್ತಾನಾತ್ಗಳು ನಗರವನ್ನು ಹಾಳು ಮಾಡಿದರು ಮತ್ತು ಅದರ ವೈಭವವನ್ನು ಧ್ವಂಸ ಮಾಡಿದರು. ಹಿಂದಿನ ರಾಜಕೀಯ ಘರ್ಷಣೆಗಳು, ರಾಜಧಾನಿಯ ನಾಶ ಮತ್ತು ವೈಯಕ್ತಿಕ ರಾಜಕೀಯ ಅಸಮರ್ಪಕತೆಗಳಿಂದ ವಿಜಯನಗರ ಸಾಮ್ರಾಜ್ಯ ಹಿಮ್ಮೆಟ್ಟಿತು ಇತ್ಯಾದಿ 17ನೇ ಶತಮಾನದವರೆಗೆ ಇದರ ಅಂತ್ಯಕ್ಕೆ ಕಾರಣವಾಯಿತು. ವಿಶಿಷ್ಟವಾದ ಹೊತ್ತ ಶಕ್ತಿಯ ವೈಭವ. ವಿಜಯನಗರ ಸಾಮ್ರಾಜ್ಯವು ತನ್ನ ಕುತೂಹಲ, ಸಾಮ್ರಾಜ್ಯ ವಿಸ್ತರಣೆ ಮತ್ತು ಶಕ್ತಿಯನ್ನು ನಾಶವಾದರೂ ಅದರ ಕಲೆಯ, ಸಾಹಿತ್ಯದ ಮತ್ತು ಶಾಸನಿಕವಾಗಿ ದಾಖಲಾದ ಹೊತ್ತ ವೈಭವ ಇಂದು ಕೂಡ ಬೇರೆಯ ರಾಜ್ಯಗಳಿಗೆ ಪ್ರೇರಣೆ ನೀಡುತ್ತಿದೆ. ಹಂಪಿ ಹಕ್ಕು ಆಧುನಿಕ ದಕ್ಷತೆಗಳೊಂದಿಗೆ ತಾಂತ್ರಿಕ ಅಧ್ಯಯನಗಳನ್ನು ಪ್ರೇರಿತಗೊಂಡು ಇಂದು ವಿಶ್ವದ ಸಂಸ್ಕೃತಿಯ ಒಂದು ಪ್ರಮುಖ ಹತ್ತಿರವಾಗಿವೆ.